ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚ ಕನ್ನಡತಿ ಶೋಭಾ ಕುಮಾರ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಯಾರಾದರೂ ಫಸ್ಟ್ ಟೈಮು ನಮ್ಮ ದೇಶದಿಂದ ಅಂದರೆ ಭಾರತ ದೇಶದಿಂದ ಅಮೆರಿಕಾಗೆ ಬಂದರೆ ಒಂದಷ್ಟು ವಸ್ತುಗಳನ್ನೆಲ್ಲ ತೊಗೊಂಬರ್ಬೇಕಲ್ಲ. ಸೊ ಯಾವ್ಯಾವ ವಸ್ತುಗಳನ್ನ ತೊಗೊಬಂದರೆ ಸರಿ, ಯಾವುದನ್ನು ತರದೇ ಇದ್ದರೂ ನಡೆಯುತ್ತೆ, ಆ ಥರ ಒಂದಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದರಿಂದ ಸ್ವಲ್ಪ ಜನಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಶುರು ಮಾಡೋಣ ಬನ್ನಿ. ಫಸ್ಟ್ ಏನಪ್ಪ ಅಂತ ಅಂದರೆ ಬ್ಯಾಗೇಜ್ ಪ್ಯಾಕ್ ಮಾಡ್ಕೊಳ್ಳೋದು. ಒಂದು ಬ್ಯಾಗು ಇಪ್ಪತ್ತ್ಮೂರು ಕೆ ಜಿ ಇರುತ್ತೆ. ಸೊ ಇಪ್ಪತ್ತ್ಮೂರು ಕೆ ಜಿ ಬ್ಯಾಗನ್ನು ಎರಡು ಬಿಡ್ತಾರೆ ಒಬ್ಬೊಬ್ರಿಗೆ. ಮಕ್ಳುಗಳಾದರೆ ಅಂದರೆ ಬಿಲೋ ಟೂ ಇಯರ್ಸ್ ಇದ್ದರೆ ಅವರಿಗೆ ಒಂದು ಬ್ಯಾಗ್ ಇರುತ್ತೆ. ಬ್ಯಾಗೇಜ್ ಸಿಸ್ಟಮೆಲ್ಲ ಯಾವ ರೀತಿ ಇರುತ್ತೆ, ಒಂದ ಎರಡ ಅದೆಲ್ಲ ಸ್ವಲ್ಪ ನೀವು ಏರ್ಲೈನ್ಸ್ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಒಂದೊಂದು ಏರ್ಲೈನ್ಸಲ್ಲಿ ಒಂದೇ ಬ್ಯಾಗ್ ಬಿಡ್ತಾರೆ, ಒಂದೊಂದರಲ್ಲಿ ಎರಡು ಬ್ಯಾಗ್ ಬಿಡ್ತಾರೆ, ಆ ಥರ ಎಲ್ಲ ಇರುತ್ತೆ. ಸೊ ಇಪ್ಪತ್ತ್ಮೂರು ಕೆ ಜಿದು ಎರಡು ಬ್ಯಾಗು ನಾರ್ಮಲಾಗಿ ಆದರೆ ಇಪ್ಪತ್ತ್ಮೂರು ಕೆ ಜಿ ಎರಡು ಬ್ಯಾಗು ಒಬ್ರಿಗೆ ಬಿಡ್ತಾರೆ. ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ನೀವು ಬ್ಯಾಗ್ಗಳನ್ನ ಸ್ವಲ್ಪ ವೆಯ್ಟೆಲ್ಲ ಕಮ್ಮಿ ಇರುತ್ತಲ್ಲ ಆ ಥರದ್ದು ನೋಡ್ಕೊಂಬಿಟ್ಟು ತಗೊಳ್ಳಿ. ಯಾಕೆ ಅಂತ ಅಂದರೆ ಬ್ಯಾಗೇ ಏನಾದರೂ ಸ್ವಲ್ಪ ಜಾಸ್ತಿ ತೂಕ ಇದ್ದರೆ ನಾವು ಈ ಥರ ಥಿಂಗ್ಸ್ಗಳೆಲ್ಲ ಇಟ್ಕೊಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದರಿಂದ ಬ್ಯಾಗನ್ನ ಸ್ವಲ್ಪ ವೆಯ್ಟ್ಲೆಸ್ ಇರುತ್ತಲ್ಲ ಆ ಥರದವನ್ನ ನೋಡ್ಕೊಂಬಿಟ್ಟು ತಗೊಳ್ಳಿ. ಮತ್ತು ಇಪ್ಪತ್ತ್ಮೂರು ಕೆ ಜಿ ಹಿಡಿಬೇಕು ಆ ಥರ ನೋಡ್ಕೊಂಬಿಟ್ಟು ಬ್ಯಾಗು ಇಲ್ಲ ಸೂಟ್ ಕೇಸ್ಗಳು ಆ ಥರ ಯಾವುದಾದ್ರೂ ನೀವು ತೊಗೊಬೋದು. ಟ್ರಾವೆಲ್ ಬ್ಯಾಗ್ ಅಂತಲೇ ಇರುತ್ತೆ, ಆ ಥರದನ್ನು ನೋಡ್ಕೊಂಬಿಟ್ಟು ನೀವು ತೊಗೊಬೋದು. ಫಸ್ಟ್ ಏನಪ್ಪ ಅಂತ ಅಂದರೆ ನೀವು ಡಾಕ್ಯುಮೆಂಟ್ಸ್, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಇಟ್ಕೊಳ್ಳಿ. ಅದ್ರ ಜೊತೆ ಒಂದು ಒಂದು ಸೆಟ್ಟು ಜೆರಾಕ್ಸ್ ಮಾಡಿಸ್ಕೊಂಬಿಟ್ಟು ಇಟ್ಕೊಳ್ಳಿ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಮತ್ತು ಜೆರಾಕ್ಸ್ ಅದೆಲ್ಲನೂ ನೀವು ನಿಮ್ಮದು ಕ್ಯಾಬಿನ್ ಬ್ಯಾಗು ಇಲ್ಲ ನಿಮ್ಮದು ಲ್ಯಾಪ್ಟಾಪ್ ಬ್ಯಾಗ್ ಇರುತ್ತಲ್ಲ, ಸೊ ಅದರಲ್ಲಿ ಇಟ್ಕೊಂಬರ್ಬೋದು. ಸೊ ಇವಾಗ ಥಿಂಗ್ಸ್ಗಳು ಬಂದಂದರೆ ವಸ್ತುಗಳನ್ನ ಏನೇನು ತೊಗೊಂಬರ್ಬೇಕು ಅಂತ ಅಂದರೆ ಫಸ್ಟ್ ಬಂದು ಕಿಚನ್ ಐಟಮ್ಗಳನ್ನ ಹೇಳ್ತೀನಿ ನಾನು. ಕಿಚನ್ ಐಟಮ್ಸಲ್ಲಿ ಫಸ್ಟು ರೈಸ್ ಕುಕ್ಕರ್. ಇಲ್ಲಿ ಅನ್ನ ಮಾಡ್ಕೊಳೋದಕ್ಕೆ ರೈಸ್ ಕುಕ್ಕರ್ ಬೇಕೇ ಬೇಕು. ಸೊ ಅದರಿಂದ ರೈಸ್ ಕುಕ್ಕರ್ನ ತೊಗೊಬನ್ನಿ. ನಾಲ್ಕು ಜನ ಅಂದರೆ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಆ ಥರ ಇರೋರಾದರೆ ಮೂರು ಲೀಟ್ರ್ ಕುಕ್ಕರು ಇಲ್ಲ ಐದು ಲೀಟ್ರ್ ಕುಕ್ಕರ್, ಸೊ ಎರಡನ್ನ ತೊಗೊಬಂದರೆ ಸಾಕು. ಎರಡು ಕುಕ್ಕರ್ ತೊಗೊಬನ್ನಿ. ಏನಾದರೂ ಜಾಸ್ತಿ ಜನ ಇಲ್ಲೆಲ್ಲ ಫ್ರೆಂಡ್ಸ್ ಏನಾದರೂ ಎಲ್ಲ ಜಾ ತುಂಬ ಜನ ಇರ್ತಾರೆ ಅಂತ ಅಂದರೆ ಸ್ವಲ್ಪ ದೊಡ್ಡ ಕುಕ್ಕರ್ನ ನೀವು ತೊಗೊಂಬರ್ಬೋದು. ನಾರ್ಮಲಾಗಿ ಆದರೆ ಮೂರರಿಂದ ಐದು ಲೀಟ್ರ್ ಕುಕ್ಕರ್ ಸಾಕಾಗುತ್ತೆ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಇಡ್ಲಿ ಪಾತ್ರೆ. ಸ್ವಲ್ಪ ದೋಸೆ ಇಡ್ಲಿ ಅದೆಲ್ಲ ಸ್ವಲ್ಪ ಜಾಸ್ತಿ ತಿನ್ನೋರು ಇಡ್ಲಿ ಪಾತ್ರೆನ ತೊಗೊಬನ್ನಿ. ಇಡ್ಲಿ ಪಾತ್ರೆ ತಂದಿಲ್ಲ ಅಂತ ಅಂದ್ರೂ ಅದು ರ್ಯಾಕ್ ಬರುತ್ತಲ್ಲ ಇಡ್ಲಿ ರ್ಯಾಕರು, ಅವನಾದರೂ ತೊಗೊಂಡು ಬರಬೇಕು. ಯಾಕೆ ಅಂದರೆ ನೀವು ಅದನ್ನು ಇನ್ಸ್ಟಾಪಾಟ್ ಅಂತ ಬರುತ್ತೆ, ಅದರಲ್ಲಿ ಇಟ್ಕೊಂಬಿಟ್ಟು ಸ್ಟೀಮೆಲ್ಲ ಮಾಡ್ಕೊಬೋದು. ಸೊ ಇಡ್ಲಿ ಪಾತ್ರೆನ ಕಂಪಲ್ಸರಿಯಾಗಿ ತೊಗೊಬನ್ನಿ.
ಅದಾದಮೇಲೆ ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಮಿಕ್ಸಿ. ಮಿಕ್ಸಿ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಲ್ಲಿ ಸ್ವಲ್ಪ ನೀವು ಮಸಾಲೆಗಳು ಅದು ಇದು ಎಲ್ಲ ರುಬ್ಕೊಳೋದಕ್ಕೆ ಮಿಕ್ಸಿ ಎಲ್ಲ ಬೇಕೇ ಬೇಕು. ಮತ್ತೇನಪ್ಪ ಅಂದರೆ ಇಲ್ಲಿ ಬ್ಲೆಂಡರ್ ಎಲ್ಲ ಸಿಗುತ್ತೆ. ಅಂದರೆ ನಮ್ಮದು ಇಂಡಿಯನ್ದು ಈಗ ಹಿಟ್ಟು, ದೋಸೆ ಹಿಟ್ಟಾಗಲಿ ಇಲ್ಲ ಇಡ್ಲಿ ಹಿಟ್ಟಾಗಲಿ ರುಬ್ಕೊತೀವಲ್ಲ, ಆ ಥರ ಹಿಟ್ಟು ಬೇಕು ಅಂತ ಅಂದರೆ ಮಿಕ್ಸಿನೇ ಬೆಟರ್ ಅಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ಬ್ಲೆಂಡರಲ್ಲಿ ಅಷ್ಟು ಚೆನ್ನಾಗಿ ಹಿಟ್ಟು ಬರೋದಿಲ್ಲ. ಸೊ ಅದರಿಂದ ಮಿಕ್ಸಿ ತೊಗೊಬನ್ನಿ. ತೊಗೊಂಬರ್ಬೇಕಾದ್ರೆ ಇಲ್ಲಿ ವೋಲ್ಟೇಜ್ ಬಂದು ಒನ್ ಟೆನ್ ವೋಲ್ಟ್ ಇರುತ್ತೆ. ಸೊ ನಮ್ಮದು ಇಂಡಿಯನ್ದು ವೋಲ್ಟೇಜ್ ಬಂದು ಟೂ ಟ್ವೆಂಟಿನೋ ಟೂ ಟೆನ್ನೋ ಎಷ್ಟೋ ಇರುತ್ತಲ್ವಾ. ಸೊ ನೀವು ಮಿಕ್ಸಿನ ತೊಗೊಬೇಕಾದ್ರೆ ಫಸ್ಟು ಅಲ್ಲಿ ಅಂಗಡಿಯಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಹೇಳಿ, ಅಂದರೆ ಈ ಥರ ಒನ್ ಟೆನ್ ವೋಲ್ಟ್ಗೆ ಬೇಕು ನಮಗೆ ಮಿಕ್ಸಿ ಅಂತ ಹೇಳಿದ್ರೆ, ಫಸ್ಟೇ ಹೋಗ್ಬಿಟ್ಟು ಹೇಳಿದ್ರು ಒಂದೊಂದು ಅಂಗಡಿಗಳಲ್ಲಿ ಸಿಗುತ್ತೆ ಹೋದ ತಕ್ಷಣವೇ. ಇಲ್ಲ ಅಂದರೆ ನೀವು ಮುಂಚೆನೇ ಹೋಗ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಆರ್ಡ್ರ್ ಕೊಟ್ಟರೆ ಅವರು ಇಲ್ಲಿ ವೋಲ್ಟ್ಗೆ ಮಾಡಿ ಕೊಡ್ತಾರೆ ಮಿಕ್ಸಿನ. ಸೊ ಮಿಕ್ಸಿನ ಒನ್ ಟೆನ್ ವೋಲ್ಟ್ಗೆ ಮಾಡಿಸ್ಕೊಂಡು ತೊಗೊಬನ್ನಿ. ಸೊ ಅದು ಬಿಟ್ಟರೆ ನಿಮಗೆ ಒಂದು ಬಾಣಲಿನ ತೊಗೊಬನ್ನಿ. ಬಾಣಲಿ ಅಂದರೆ ಈ ಥರ ರೌಂಡಕ್ಕಿರುತ್ತೆ ನೋಡಿ ಹಿಂಗೆ ಅದು. ಯಾಕೆಂದರೆ ನೀವು ಎಣ್ಣೆಯಲ್ಲಿ ಏನಾದರೂ ಕರೆದ್ರೆ ಆ ಥರದ್ದನ್ನು ಯೂಸ್ ಮಾಡ್ತಿದ್ರೆ ರೆಗ್ಯುಲರಾಗಿ ನೀವು ಅದನ್ನು ತೊಗೊಬಂದ್ರೂ ಇಲ್ಲಿ ಯೂಸ್ ಆಗುತ್ತೆ ನಿಮಗೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಒಂದಷ್ಟು ಸ್ಟೀಲ್ ಯುಟೆನ್ಸಿಲ್ಸ್ ಅಂದರೆ ನಿಮಗೆ ಕಾಫಿ ಫಿಲ್ಟ್ರು ಮಾಡ್ಕೊತೀವಲ್ಲ ಅದು, ಒಂದಷ್ಟು ಸ್ಪ್ಯಾಚುಲಗಳು ಅಂದರೆ ಅನ್ನದ ಕೈ ಅಂತೀವಿ ನಮ್ಮ ಕಡೆ, ಅನ್ನ ಎಲ್ಲ ಹಾಕ್ಕೊಳೋದಕ್ಕೆ ಯೂಸ್ ಮಾಡ್ತೀವಲ್ಲ ಅದು ಒಂದಷ್ಟು, ಅವೆಲ್ಲ ಒಂದಷ್ಟು ನಿಮಗೆ ಸ್ಪೆಸಿಫಿಕ್ಕಾಗಿ ಏನಾದರೂ ಯೂಸ್ ಮಾಡ್ತೀವಿ ಇದೇ ಥರದ್ದು ಬೇಕು ಅಂತ ಅಂದರೆ ತಗೊಬನ್ನಿ. ಇಲ್ಲೂ ಸಿಗುತ್ತೆ ನಮ್ಗೆ ಆಲ್ಮೋಸ್ಟು ಇಂಡಿಯನ್ ಗ್ರಾಸರಿ ಸ್ಟೋರಲ್ಲೆಲ್ಲ ಇರ್ತವೆ, ನಮ್ಮದು ಇಂಡಿಯನ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಥರದ್ದು. ಮತ್ತು ಅಮೆಝಾನಲ್ಲೂ ಸಿಗುತ್ತವೆ. ಏನಪ್ಪ ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ಇರ್ತವೆ ಇಲ್ಲಿ, ನಮಗೆ ಇಂಡಿಯಾ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಮತ್ತು ಬಂದ ತಕ್ಷಣವೇ ಹೋಗ್ಬಿಟ್ಟು ನಾವೆಲ್ಲ ತೊಗೊಂಬರೋದಕ್ಕೂ ಆಗಲ್ಲ ಅಲ್ಲ. ಸೊ ಅದರಿಂದ ನಿಮಗೆ ಬೇಸಿಕ್ಕಾಗಿ ಈ ಥರದ್ದು ಬೇಕಾಗುತ್ತೆ ಅಂತ ಅನ್ನೋದನ್ನು ನೀವು ತೊಗೊಂಬರ್ಬೋದು. ನಿಮಗೆ ಬಂದ ತಕ್ಷಣವೇ ಇಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಉಳ್ಕೊಳ್ಳೋದಕ್ಕೆ ಅಕಾಮಡೇಷನ್ ಎಲ್ಲ ಕೊಟ್ಟಿರ್ತಾರೆ ಆಫೀಸಿಂದ, ಇಲ್ಲ ಒಂದು ವೀಕ್ ನೀವೇ ಏನಾದರೂ ಮಾಡ್ಕೊಂಡು ಬಂದೇ ಇರ್ತೀರಲ್ವ. ಸೊ ಅಲ್ಲಿ ನೀವು ಯಾವ ರೀತಿ ಅಕಾಮಡೇಷನ್ ಅಂದರೆ ಹೋಟೆಲೆಲ್ಲ ಬುಕ್ ಮಾಡಿರ್ತೀರ, ಅದ್ರ ಮೇಲೆ ಏನಾದರೂ ಕಿಚನ್ ಏನಾದರೂ ಇದ್ದರೆ ಆ ಹೋಟೆಲಲ್ಲಿ, ಸೊ ಅಲ್ಲೇ ನಿಮಗೆ ಸ್ಪ್ಯಾಚ್ ಅಂದರೆ ಬೇಸಿಕ್ಕಾಗಿ ಏನೇನು ಐಟಮ್ಸ್ಗಳು ಬೇಕು ಅಡುಗೆ ಮಾಡ್ಕೊಳೋದಕ್ಕೆ ಎಲ್ಲ ಐಟಮ್ಸು ಇಟ್ಟಿರ್ತಾರೆ. ಇಲ್ಲ if in case ಬೇಕು ಅಂತ ಅಂದರೆ ನೀವು ಹೊರಗಡೆ ಹೋಗಿ, ಅಂದರೆ ಅಲ್ಲೇ ಅಕ್ಕಪಕ್ಕದಲ್ಲೇ ಗ್ರಾಸರಿ ಸ್ಟೋರ್ಗಳು ಇರುತ್ತೆ. ಸೊ ಅಲ್ಲಿ ಹೋಗಿ ಗ್ರಾಸರಿ ಎಲ್ಲ ತೊಗೊಂಬರ್ಬೋದು. ಅಕ್ಕಿ ಅದು ಇದು ಅಂತ ಅಂದ್ಬಿಟ್ಟು ಏನು ಜಾಸ್ತಿ ಎಲ್ಲ ತೊಗೊಂಬರೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಬ್ಯಾಗು ನಿಮ್ಮದು ಬೇರೆ ಬೇರೆ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡ್ಕೊಳೋದಿರುತ್ತಲ್ವ. ಸೊ ಅದರಿಂದ ನೋಡ್ಕೊಂಬಿಟ್ಟು ನಿಮ್ಗೆ ಈ ಥರದ್ದು ಬೇಕೇ ಬೇಕು ಅನ್ನೋದನ್ನ ಮಾತ್ರ ಕಿಚನ್ ಕಿಚನ್ ಐಟಮ್ಸ್ನ ತೊಗೊಬನ್ನಿ ಅಷ್ಟೇ.
ಮತ್ತು ಸ್ಟೂಡೆಂಟ್ಗಳಾಗಿದ್ದರೆ ಈ ತಟ್ಟೆ, ಸ್ಪೂನು ಮತ್ತು ಬೌಲು ಈ ಥರದ್ದೆಲ್ಲ ಒಂದೊಂದು ಸೆಟ್ಟನ್ನು ನೀವೇ ತೊಗೊಬಂದ್ಬಿಟ್ರೆ ಬೆಸ್ಟು ಜೊತೆಯಲ್ಲೇ. ಯಾಕೆ ಅಂತ ಅಂದರೆ ಇಲ್ಲಿ ಬಂದು ನೀವು ಇನ್ವೆಸ್ಟ್ ಮಾಡಿ ದುಡ್ಡು ಇನ್ವೆಸ್ಟ್ ಮಾಡಿ ತೊಗೊತೀವಿ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸೊ ಅದರಿಂದ ನೀವು ಬೇಸಿಕ್ಕಾಗಿ ಏನೇನು ಯೂಸ್ ಮಾಡ್ತೀರಾ ಅಂದರೆ ಸ್ಪೂನು, ತಟ್ಟೆ ಇದೆಲ್ಲ, ಬೌಲ್ ಅದೆಲ್ಲ ನೀವು ಜೊತೆಯಲ್ಲೇ ಇಟ್ಕೊಂಡ್ಬಂದರೆ ಒಳ್ಳೆಯದು. ಮತ್ತು ಕಿಚನ್ ಐಟಮ್ಸ್ಗಳಲ್ಲಿ ಏನೇನು ತೊಗೊಂಬರ್ಬಾರ್ದಪ್ಪ ಅಂದರೆ ನಾನ್ ಸ್ಟಿಕ್ ಐಟಮ್ಸ್ ಎಲ್ಲ ಏನು ತೊಗೊಂಡು ಬರೋದಕ್ಕೆ ಹೋಗಬೇಡಿ. ಯಾಕೆಂದರೆ ಇಲ್ಲೇ ತುಂಬ ಚೆನ್ನಾಗಿರೋ ನಾನ್ ಸ್ಟಿಕ್ ಐಟಮ್ಸ್ಗಳೆಲ್ಲ ಸಿಗುತ್ತೆ. ಮತ್ತು ದೊಡ್ಡ ದೊಡ್ಡ ಪಾತ್ರೆಗಳು ಆ ಥರದ್ದೆಲ್ಲ ಏನು ತೊಗೊಂಬರೋದೇನು ಬೇಕಾಗೋದಿಲ್ಲ. ಚೆನ್ನಾಗಿ ಇನ್ವೆಸ್ಟ್ ಮಾಡಿ ಸ್ವಲ್ಪ ಚೆನ್ನಾಗಿರೋ ಪಾತ್ರೆಗಳು ತೊಗೊತೀವಿ ಅಂತ ಅಂದ್ರೂ ಆ ಥರದ್ದು ಸಿಗುತ್ತೆ. ಸ್ವಲ್ಪ ಕಡಿಮೆ ಇನ್ವೆಸ್ಟ್ ಮಾಡ್ಬಿಟ್ಟು ತೊಗೊತೀವಿ ಅಂತ ಅಂದ್ರೂ ಆ ಥರ ಪಾತ್ರೆಗಳನ್ನು ಸಿಗುತ್ತೆ. ಸೊ ಅದರಿಂದ ನಾನ್ ಸ್ಟಿಕ್ ಪಾತ್ರೆಗಳು ಮತ್ತು ಬೇರೆ ಬೇರೆ ಪಾತ್ರೆಗಳೆಲ್ಲ ತರೋದಕ್ಕೆ ಹೋಗಬೇಡಿ. ಅದು ಬಿಟ್ಟರೆ ನೆಕ್ಸ್ಟ್ ಐಟಮ್ಸ್ಗಳು ಬಂದು ಬಟ್ಟೆಗಳು. ಬಟ್ಟೆಗಳು ಬಂದ್ಬಿಟ್ಟು ನಮಗೆ ಟ್ರೆಡಿಷ್ನಲ್ ವೇರ್ ಅಂತೂ ನೀವು ಮಸ್ಟ್ ತೊಗೊಂಡು ಬರಲೇಬೇಕು. ಯಾಕೆ ಅಂದರೆ ಇಲ್ಲಿ ಸಿಗೋದಿಲ್ಲ ಬಟ್ಟೆಗಳು. ಒಂದಷ್ಟು ಕಡೆ ಸಿಗ್ತವೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಆದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಟ್ರೆಡಿಷ್ನಲ್ ವೇರ್ಗಳು. ಲೈಕ್ ಹೆಂಗೆ ಅಂದರೆ ನಮ್ಮದು ಸೀರೆಗಳಾಗಲಿ, ಲೆಹಂಗಾ ಆಗಲಿ, ಚೂಡಿದಾರು ಆ ಥರ ಇದ್ದ ಬಟ್ಟೆಗಳನ್ನ ನೀವು ಅಲ್ಲಿಂದನೇ ತೊಗೊಂಬರ್ಬೇಕು. ಗಂಡು ಮಕ್ಳುಗಳಿಗಾದರೆ ಜುಬ್ಬ, ಪೈಜಾಮ ಮತ್ತು ಪಂಚೆ ಆ ಥರದ್ದೆಲ್ಲ ಬಟ್ಟೆಗಳನ್ನೂ ನೋಡ್ಕೊಂಬಿಟ್ಟು ನೀವು ಒಟ್ಟಿನಲ್ಲಿ ಟ್ರೆಡಿಷ್ನಲ್ ವೇರ್ಗಳನ್ನ ನೀವು ಅಲ್ಲಿಂದನೇ ತೊಗೊಂಬರ್ಬೇಕು. ಸೊ ಅದ್ರ ಜೊತೆಗೆ ಹೆಣ್ಮಕ್ಳುಗಳಿಗೆ ಸ್ಟಿಕ್ಸ್ ಸ್ಟಿಕ್ಕರ್ಸು ಮತ್ತು ಬ್ಯಾಂಗಲ್ಸು, ಮ್ಯಾಚಿಂಗ್ ಬ್ಯಾಂಗಲ್ಸು ಮತ್ತು ಆರ್ನಮೆಂಟ್ಸ್ ಎಲ್ಲ ಇರುತ್ತಲ್ಲ, ಸೊ ನೀವು ಅವೆಲ್ಲನೂ ನೀವು ಅಲ್ಲಿಂದನೇ ತೊಗೊಂಬರ್ಬೇಕು. ಗಂಡು ಮಕ್ಳುಗಳಿಗಾದ್ರೂ ಅಷ್ಟೇ ಸ್ಲಿಪ್ಪರ್ಸ್ ಅಂದರೆ ನಮ್ಮದು ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡಾಗೆಲ್ಲ ಸ್ಲಿಪ್ಪರ್ಸ್ ಎಲ್ಲ ಬೇಕಲ್ಲ, ಸೊ ಆ ಥರ ಸ್ಲಿಪ್ಪರ್ಗಳೆಲ್ಲನೂ ನೀವು ಅಲ್ಲಿಂದನೇ ತೊಗೊಂಬರ್ಬೇಕಾಗುತ್ತೆ. ಪರ್ಟಿಕ್ಯುಲರಾಗಿ ಈ ಡ್ರೆಸ್ಗೆ, ಈ ಸ್ಯಾರಿಗೆ, ಇಲ್ಲ ಈ ಬಟ್ಟೆಗಳಿಗೆ ಇದೇ ಥರ ಸ್ಲಿಪ್ಪರೆಲ್ಲ ಬೇಕು, ಈ ಥರದ್ದೇ ಸ್ಟಿಕ್ಕರ್ಸ್ ಬೇಕು ಅನ್ನೋದೆಲ್ಲ ಆದರೆ ಇದ್ದರೆ ನೀವು ಅಲ್ಲಿಂದನೇ ತೊಗೊಂಬರ್ಬೇಕು. ಮತ್ತು ಮೇಕಪ್ ಐಟಮ್ಸು, ಮೇಕಪ್ ಐಟಮ್ಸ್ಗಳೆಲ್ಲ ಇಲ್ಲಿ ನಿಮಗೆ ಎಲ್ಲ ಬ್ರ್ಯಾಂಡ್ಗಳೂ ಸಿಗುತ್ತೆ. ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಬ್ರ್ಯಾಂಡ್ಗಳ ಮೇಕಪ್ ಐಟಮ್ಸ್ ಎಲ್ಲ ಸಿಗುತ್ತೆ. ನೀವು ಪರ್ಟಿಕ್ಯುಲರಾಗಿ ಇಂಡ್ಯಾದಲ್ಲೇ ಸಿಗುವಂಥ ಬ್ರ್ಯಾಂಡ್ಗಳೇನಾದರೂ ಯೂಸ್ ಮಾಡ್ತೀವಿ ಅಂತ ಅಂದರೆ ನೀವು ಅವನ್ನ ತೊಗೊಂಬರ್ಬೋದು. ಆದಷ್ಟು ಕಮ್ಮಿನೇ ತೊಗೊಬನ್ನಿ, ಯಾಕೆಂದರೆ ಅದೇ ನಾನು ಆವಾಗಲೇ ಹೇಳ್ದಂಗೆ ಎಲ್ಲ ಐಟಮ್ಸ್ಗಳನ್ನು ಅಲೋ ಮಾಡೋದಿಲ್ಲ. ಈ ಲಿಕ್ವಿಡ್ ಮಾಯ್ಶ್ಚರೈಸರ್ ಆಗಲಿ, ಇಲ್ಲ ಫೌ ಫೌಂಡೇಶನ್ ಕ್ರೀಮ್ ಆಗಲಿ, ಆ ಥರದ್ದೆಲ್ಲ ಸ್ವಲ್ಪ ಕಮ್ಮಿನೇ ಬಿಡ್ತಾರೆ. ನೀವು ಜಾಸ್ತಿ ಬೇಕು ಅಂತ ಅಂದರೆ ಚೆಕ್ ಇನ್ ಬ್ಯಾಗಲ್ಲಿ ಹಾಕೊಂಬಿಟ್ಟು ತೊಗೊಂಬರ್ಬೋದು. ಮತ್ತು ಏನನ್ನು ತೊಗೊಂಬರ್ಬಾರ್ದು ಅಂತ ಅಂದರೆ ಬಟ್ಟೆಗಳಲ್ಲಿ ಇಲ್ಲಿ ವೆಸ್ಟರ್ನ್ ವೇರ್ನ ತೊಗೊಂಬರ್ಬೇಡಿ. ಯಾಕೆಂದರೆ ಇಲ್ಲೇ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ ವೆಸ್ಟರ್ನ್ ವೇರ್ಗಳು. ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಎಲ್ಲರಿಗೂ ಇಲ್ಲೇ ಮಕ್ಕಳು, ಚಿಕ್ಕ ಮಕ್ಳಿಗೆ ಎಲ್ಲರಿಗೂ ಇಲ್ಲೇ ಚೆನ್ನಾಗಿ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ. ಸೊ ಅದರಿಂದ ವೆಸ್ಟರ್ನ್ ವೇರ್ ಬಟ್ಟೆಗಳನ್ನ ತೊಗೊಂಬರೋದಕ್ಕೆ ಹೋಗಬೇಡಿ. ಅದು ಬಿಟ್ಟರೆ ಇಲ್ಲಿ ವೆದರ್ ಬಂದು ಸ್ವಲ್ಪ ಚಳಿ ಇರುತ್ತೆ, ಒಂದು ಆರು ತಿಂಗಳು ಆರು ತಿಂಗಳು ತುಂಬ ಬಿಸಿಲಿರುತ್ತೆ. ಸೊ ಅದರಿಂದ ನೀವೇನಾದರೂ ವಿಂಟರ್ ಸೀಸನಲ್ಲಿ ಬಂದರೆ ಬೇಸಿಕ್ ಜಾಕೆಟ್ ಅಂದರೆ ಸ್ವೆಟರ್ಗಳು ಆ ಥರದ್ದೇನಾದರೂ ಒಂದು ಇಟ್ಕೊಂಡು ಬನ್ನಿ ಜೊತೆಯಲ್ಲಿ.
ಇಲ್ಲಿ ಬಂದು ಇಲ್ಲಿ ಇಲ್ಲಿ ವೆದರ್ಗೆ ತಕ್ಕಂಗೆ ಬಟ್ಟೆಗಳು ಸಿಗುತ್ತೆ. ಅಂದರೆ ವಿಂಟರಲ್ಲಿ ಬಂದರೆ ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಜಾಕೆಟ್ಗಳನ್ನೇ ಹಾಕ್ಕೊಬೇಕು. ನಮ್ಮದು ಇಂಡ್ಯಾದಲ್ಲೆಲ್ಲ ಚಿಕ್ಕ ಚಿಕ್ಕದಿರುತ್ತಲ್ಲ, ಆ ಥರದ್ದೆಲ್ಲ ಹಾಕ್ಕೊಂಡ್ರೆ ಇಲ್ಲಿ ಅಷ್ಟೊಂದು <laughs> ವರ್ಕೌಟ್ ಆಗಲ್ಲ, ತುಂಬ ಚಳಿ ಇರುತ್ತೆ. ಸೊ ನೀವು ಫಸ್ಟು ಬರಬೇಕಾದ್ರೆ ಬೇಸಿಕ್ಕಾಗಿ ಒಂದು ಎರಡು ಇಟ್ಕೊಂಬಿಟ್ಟು ತೊಗೊಬನ್ನಿ. ಬರಬೇಕಾದ್ರೆ ಏನಾದರೂ ವಿಂಟರ್ ಸೀಸನ್ ಇದ್ದರೆ ಅದು ನೋಡ್ಕೊಂಬಿಟ್ಟು ಚೆಕ್ ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟು ಆಮೇಲೆ ನೀವು ತೊಗೊಬೋದು. ಅಂದರೆ ಇಲ್ಲಿ ಪ್ರೈಸ್ ವೈಸೂ ತುಂಬ ತುಂಬ ಕಮ್ಮಿ ಅಂತ ಹೇಳೋಕ್ಕಾಗಲ್ಲ, ಇಂಡಿಯಾ ಕಂಪೇರ್ ಮಾಡಿದ್ರೆ ಇಲ್ಲೂ ಸೇಮ್ ರೇಟೇ ಇರುತ್ತೆ. ಸೊ ತೊಗೊಬೋದು ನೀವು ವಿಂಟರ್ ಜಾಕೆಟ್ ಎಲ್ಲ ಇಲ್ಲೇ ಬಂದು ಪರ್ಚೇಸ್ ಮಾಡ್ಬೋದು. ಬೇಸಿಕ್ಕಾಗಿ ಒಂದು ಎರಡು ಇಟ್ಕೊಂಬಿಟ್ಟು ಬರಬೇಕಾದ್ರೆ ಬನ್ನಿ. ಯಾಕೆ ಅಂತ ಅಂದರೆ ನಿಮಗೆ ಫ್ಲೈಟಲ್ಲೂ ಸ್ವಲ್ಪ ಚಳಿ ಗಿಳಿ ಆದರೆ ಹಾಕ್ಕೊಳೋದಕ್ಕೆ, ಇಲ್ಲಿ ಬಂದ ತಕ್ಷಣ ಸ್ವಲ್ಪ ಹೊರಗಡೆ ಬಂದ ತಕ್ಷಣ ಚಳಿ ಆದರೆ ಹಾಕ್ಕೊಳೋದಕ್ಕೆ ಆ ಥರ ಎಲ್ಲ ಹೆಲ್ಪ್ ಆಗುತ್ತೆ. ಮತ್ತು ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಸ್ಪೈಸಸ್ಗಳು. ಸ್ಪೈಸಸ್ ಅಂತ ಅಂದರೆ ನಿಮಗೆ ಇಲ್ಲಿ ನಮ್ಮ ನಮಗೆ ಇಲ್ಲಿ ಆಲ್ಮೋಸ್ಟ್ ಇಂಡನ್ ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ಸೊ ನಿಮಗೆ ಅದರಲ್ಲಿ ಮೇಯ್ನಾಗಿ ಮನೆಯಲ್ಲಿ ಮಾಡ್ಕೊತೀವಲ್ಲ ಸಾಂಬಾರು ಪೌಡ್ರುಗಳು, ಪರ್ಟಿಕ್ಯುಲರಾಗಿ ಬೇರೆ ಸಾಂಬಾರು ಪೌಡ್ರು ಆ ಥರದ್ದೆಲ್ಲ ಯೂಸ್ ಮಾಡ್ತಿರ್ತೀವಲ್ಲ ಸಾಂಬಾರಿಗೆ, ಬೇರೆ ಬೇರೆ ಏನೇನೋ ಪಲ್ಯಗಳು ಅದು ಇದು ಮಾಡೋದಕ್ಕೆ ಬೇರೆ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ತಿದ್ರೆ, ನೀವು ಮನೆಯಲ್ಲಿ ಮಾಡ್ಕೊಂಡಿರೋ ಸಾಂಬಾರು ಪೌಡ್ರ್ ಇದ್ದರೆ ನೀವು ಅದನ್ನು ತೊಗೊಂಬರ್ಬೋದು. ಸೊ ಅದನ್ನು ತೊಗೊಬನ್ನಿ, ಮಿಸ್ ಮಾಡಬೇಡಿ. ಅದು ಬಿಟ್ಟು ಬೇರೆ ಸ್ಪೈಸಸ್ ಪೌಡ್ರುಗಳನ್ನ ತೊಗೊಂಬರ್ತೀವಿ ಅಂದರೆ ಈಗ ಲೈಕ್ ಅರಿಶಿನ ಪುಡಿ ಆಗಲಿ, ಧನಿಯಾ ಪುಡಿ, ಚಿಲ್ಲಿ ಪೌಡ್ರು, ಆ ಥರದ್ದು ಪೌಡ್ರುಗಳದ್ದು ಸ್ಪೈಸಸ್ ಪೌಡ್ರುಗಳನ್ನ ತೊಗೊಂಬರ್ತೀನಿ ಅಂತ ಅನ್ನೋರಾದರೆ ತೊಗೊಂಬರ್ಬೋದು. ಇಲ್ಲೂ ಸಿಗುತ್ತೆ. ಅಂದರೆ ನಿಮಗೆ ಮನೆ ಟೇಸ್ಟ್ ಬೇಕು ಅಂತ ಅಂದರೆ ನೀವು ಆಲ್ಮೋಸ್ಟು ಎಲ್ಲ ಅಲ್ಲಿ ಅಲ್ಲೇ ತೊಗೊಂಬಿಟ್ಟು ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೊಂಬಿಟ್ಟು ತೊಗೊಂಬರ್ಬೋದು. ತುಂಬ ಚೆನ್ನಾಗಿರುತ್ತೆ ಇಂಡಿಯಾಯಿಂದ ತೊಗೊಬಂದರೆ. ಮತ್ತೇನಪ್ಪ ಅಂತ ಅಂದರೆ ಈ ಫುಡ್ಗಳು ಸ್ಪೈಸಸ್ಗಳಲ್ಲಿ ಗರಂ ಮಸಾಲೆಗಳೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಆದಷ್ಟು ಇಂಡಿಯಾಯಿಂದನೇ ತೊಗೊಬನ್ನಿ. ಅಂದರೆ ಸ್ವಲ್ಪ ಜಾಗ ಏನಾದರೂ ಉಳ್ಕೊಂತು ಇತ್ತು ಅಂತ ಅಂದರೆ ತೊಗೊಬಂದ್ಬಿಟ್ಟು ನೀವು ಪ್ಯಾಕ್ ಮಾಡ್ಕೊಂಡು ಬರ್ಬೋದು. ಇಲ್ಲೂ ಸಿಗುತ್ತೆ ನಮ್ಮದು ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ. ನಮ್ಗೆ ಇಂಡಿಯಾಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ ರೇಟು. ಸೊ ಅದರಿಂದ ಬೇಕು ಅಂತ ಅಂದರೆ ನೀವು ಅಂದರೆ ಏನಾದರೂ ಸ್ಪೇಸ್ ಇತ್ತು ಹಾಕ್ಕೊಂಬರ್ತೀವಿ ಅಂತ ಅಂದರೆ ನೀವು ಈ ಗರಂ ಮಸಾಲೆಗಳು, ಚಕ್ಕೆ, ಲವಂಗ, ಏಲಕ್ಕಿ ಅವೆಲ್ಲ ಬರುತ್ತಲ್ಲ, ಅವನ್ನೆಲ್ಲನೂ ತೊಗೊಂಡು ಬರ್ಬೋದು. ಸ್ಟೂಡೆಂಟ್ಸ್ಗಳಿಗಾದರೆ ನಾನು ಹೇಳ್ದಂಗೆ ಎಲ್ಲ ಸ್ಪೈಸಸ್ಗಳು ಅಂದರೆ ಗರಂ ಮಸಾಲೆಗಳನ್ನ ಸ್ವಲ್ಪ ಸ್ವಲ್ಪ ಪ್ಯಾಕ್ ಮಾಡಿಸ್ಕೊಂಡು ಬನ್ನಿ. ಮತ್ತು ಅದ್ರ ಜೊತೆಗೆ ಟೀ ಪೌಡರು, ಕಾಫಿ ಪೌಡರು, ಒಂದು ಸ್ವಲ್ಪ ಶುಗರು, ಮತ್ತು ರೆಡಿ ಫುಡ್ಗಳೆಲ್ಲ ಇರುತ್ತಲ್ಲ, ಈ Maggi, ready to eat dosa batter, ಮತ್ತು ಪುಳಿಯೋಗರೆ ಪೌಡರು ಅದೆಲ್ಲ ತೊಗೊಬನ್ನಿ. ಯಾಕೆ ಅಂದರೆ ಸ್ಟೂಡೆಂಟ್ಸ್ಗಳಿಗಾದರೆ, ಯಾಕೆಂದರೆ ಇಲ್ಲಿ ಬಂದ ತಕ್ಷಣ ನಾನು ಆವಾಗಲೇ ಹೇಳ್ದಂಗೆ ಈಗ ಹೋಗಿ ತೊಗೊಂಬರೋದಕ್ಕೆ ಅದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಇನ್ವೆಸ್ಟ್ ಮಾಡಿ ತೊಗೊಳೋದಕ್ಕೆ. ಸೊ ಅದರಿಂದ ಯಾಕೆಂದರೆ ಒಬ್ಬರೇ ಇಬ್ಬರು ಅಷ್ಟೇ ಇರ್ತೀರಲ್ವಾ, ಸೊ ಬಂದ ತಕ್ಷಣ ನೀವು ಅದು ಹೋಗಿ ತೊಗೊಂಬರೋದು ಅದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದೆಲ್ಲ ಜೊತೆಯಲ್ಲೇ ತೊಗೊಬಂದಿದ್ರೆ ನಿಮಗೆ ಬಂದ ತಕ್ಷಣ ಮಾಡ್ಕೊಂಡು ಊಟ ಮಾಡೋದಕ್ಕೂ ಈಸಿ ಆಗುತ್ತೆ. ಮತ್ತೇನಪ್ಪ ಅಂತಂದರೆ ನೀವು ಇಲ್ಲಿ ಇಲ್ಲಿ ಬಂದು ಇನ್ವೆಸ್ಟ್ ಮಾಡಿ ತೊಗೊಬೇಕು ಅನ್ನೋದು ಇರೋದಿಲ್ಲ.
ಮತ್ತೇನಪ್ಪ ಅಂದರೆ ಶಾರ್ಟ್ ಟರ್ಮ್ ಬರ್ತಾರಲ್ಲ, ಈಗ ಒಂದು two months three months five weeks ಆ ಥರ ಎಲ್ಲ ಬರೋರಿಗಾದರೆ ಈ ಥರ ರೆಡಿ ಟು ಫುಡ್ ಏನಾದರೂ ಸಿಗ್ತಾವಲ್ಲ, ಆ ಥರದ್ದು ಫುಡ್ಗಳನ್ನ ಜೊತೇಲಿ ತೊಗೊಬಂದರೆ ತುಂಬ ಹೆಲ್ಪ್ ಆಗುತ್ತೆ. ಹೊರಗಡೆನೆ ಹೋಗ್ಬಿಟ್ಟು ಅಂದರೆ ಬಂದ ತಕ್ಷಣ ನಾವು ಏನು ತೊಗೊಬೇಕು, ಏನು ತೊಗೊಬಾರ್ದು, ಎಲ್ಲಿ ಸಿಗುತ್ತೆ ಅದೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಗ್ತಿರುತ್ತಲ್ವ. ಸೊ ಅದರಿಂದ ಶಾರ್ಟ್ ಟರ್ಮ್ ಬರೋರಾದ್ರೂ ರೆಡಿ ಟು ಫುಡ್ಗಳು ಸಿಗುತ್ತಲ್ಲ, ಅದನ್ನು ನೀವು ತೊಗೊಂಡು ಬರ್ಬೋದು. ಏನು ತೊಗೊಂಬರ್ಬಾರ್ದು ಅಂತ ಅಂದರೆ ಲಿಕ್ವಿಡ್ ಐಟಮ್ಗಳನ್ನ ಅಲೋ ಮಾಡೋದಿಲ್ಲ ಕೆಲವೊಂದು ಏರ್ಲೈನ್ಸ್ಗಳು. ಆಲ್ಮೋಸ್ಟ್ ಆಲ್ ಎಲ್ಲ ಏರ್ಲೈನ್ಸು ಬಿಡೋದಿಲ್ಲ. ಆದಷ್ಟು ನೋಡ್ಕೊಂಬಿಟ್ಟು ಈ ಪಿಕ್ಕಲ್ಲಾಗಲಿ, ತುಪ್ಪ, ಈ ಪರ್ಟಿಕ್ಯುಲರ್ ಎಣ್ಣೆಗಳಿರುತ್ತಲ್ಲ ಅದು ಒಂದು ಒಂದಷ್ಟು ಐಟಮ್ಗಳನ್ನ ನೋಡ್ಕೊಂಬಿಟ್ಟು ತೊಗೊಬನ್ನಿ. ಅಪ್ಪಿತಪ್ಪಿ ಏನಾದರೂ ತೊಗೊಬಂದು ನಾವೇ ಪ್ಯಾಕ್ ಮಾಡಿದ್ದೀವಿ ಅಂತ ಹೇಳಿ ಅವ್ರ ಜೊತೆ, ಆಮೇಲೆ ಅವ್ರೇನಾದರೂ ಚೆಕ್ ಮಾಡಿದಾಗ ಅದೇನಾದ್ರು ಸಿಕ್ ಇಲ್ಲ ಅಂತೇಳಿ ಸಿಕ್ಕಾಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಅದರಿಂದ ಲಿಕ್ವಿಡ್ ಐಟಮ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಪಿಕ್ಕಲ್ ಅಂತ ಅಂದರೆ ತೊಗೊಂಬರ್ಬೋದು. ಒಂದೊಂದು ಸರಿ ಅಂದರೆ ಏನೂ ಆಗಲ್ಲ, ಆರಾಮಾಗಿ ಬಿಡ್ತಾರೆ. ಒಂದೊಂದು ಸರಿ ತೆಗ್ಸಾಕ್ಬಿಡ್ತಾರೆ, ಇಲ್ಲ ಅಲೋನೇ ಮಾಡೋದಿಲ್ಲ, ತರೋದಕ್ಕೆ ಬಿಡೋದೇ ಇಲ್ಲ, ಆ ಥರ ಎಲ್ಲ ಮಾಡ್ತಾರೆ. ಸೊ ಅದರಿಂದ ನೋಡ್ಕೊಂಬಿಟ್ಟು ಸ್ವಲ್ಪ ಆ ಥರದ್ದು ಲಿಕ್ವಿಡ್ ಐಟಮು ಇಲ್ಲ ಎಣ್ಣೆ ಐಟಮ್ ಆ ಥರದ್ದು ಏನಾದರೂ ಇದ್ದರೆ ನೋಡ್ಕೊಂಬಿಟ್ಟು ತೊಗೊಬನ್ನಿ. ತಿಂಡಿಗಳಾದ್ರೂ ಅಷ್ಟೇ, ನೀವು ಬೇಕ್ರಿ ಐಟಮ್ ಅವೆಲ್ಲ ಆರಾಮಾಗಿ ತೊಗೊಂಬರ್ಬೋದು. ನಿಮಗೆ ಯಾವ ತಿಂಡಿಗಳಿಷ್ಟ, ಏನು ಸ್ವೀಟ್ಸ್ ಅವೆಲ್ಲ ಆರಾಮಾಗಿ ತರ್ಬೋದು. ಪ್ಯಾಕ್ ಮಾಡ್ಕೊಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಬಿಟ್ಟು ಬಟ್ಟೆಗಳದಕ್ಕೆಲ್ಲ ಎಣ್ಣೆ ಎಲ್ಲ ಅದು ಇದು ಏನು ಇಳಿದೇ ಇರೋ ಥರ ನೋಡಿಕೊಂಡು ಪ್ಯಾಕ್ ಮಾಡ್ಕೊಂಬಿಟ್ಟು ತೊಗೊಬನ್ನಿ. ಅದಾದಮೇಲೆ ನೆಕ್ಸ್ಟ್ ಐಟಮ್ಸ್ ಏನಪ್ಪ ಅಂತ ಅಂದರೆ ನಮ್ಮದು ದೇವ್ರ ಮನೆ ಪೂಜಾ ಸಾಮಾನುಗಳು. ನೀವು ಪರ್ಟಿಕ್ಯುಲರಾಗಿ ಯಾವ ದೇವ್ರನ್ನ ಪೂಜೆ ಮಾಡ್ತಿರ್ತೀರಾ ಅದು ನಿಮಗೆ ಗೊತ್ತಿರುತ್ತಲ್ಲ. ಸೊ ದೇವ್ರ ಮನೆ ಪೂಜೆ ಸಾಮಾನುಗಳು, ಈಗ ದೇವ್ರ ಫೋಟೋಗಳಾಗಲಿ, ಐಡಲ್ಗಳಾಗಲಿ, ಆ ಥರದ್ದೆಲ್ಲ ನೀವು ನಿಮ್ಮ ಜೊತೆಲೇ ತೊಗೊಂಬರ್ಬೇಕು. ಅದನ್ನು ಅಷ್ಟೇ, ಇಲ್ಲಿ ಸಿಗಲ್ಲ ಅಂತ ಏನಿಲ್ಲ, ಇಲ್ಲೂ ಸಿಗ್ತವೆ. ಆದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಆ ಥರದ ಐಟಮ್ಸ್, ಪೂಜಾ ಐಟಮ್ಸ್ಗಳೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರ್ತವೆ. ಸೊ ಅದರಿಂದ ನೀವು ಪೂಜೆ ಮಾಡುವಂಥ ದೇವ್ರ ಫೋಟೋ ಆಗಲಿ, ಐಡಲ್ ಆಗಲಿ, ಅವೆಲ್ಲ ನೀವು ದೀಪಗಳಾಗಲಿ ಅದೆಲ್ಲ ಜೊತೆಯಲ್ಲೇ ತೊಗೊಬನ್ನಿ. ಅದು ಬಿಟ್ಟರೆ ಏನಾದರೂ ಡೆಕೋರೇಟಿವ್ ಐಟಮ್ಸ್ ಏನಾದರೂ ಬೇಕು ಅಂದರೆ ಅಂದರೆ ಈ ಗಾರ್ಲ್ಯಾಂಡ್ಸು, ಹೂಗಳು ಅದೆಲ್ಲ ಪ್ಲಾಸ್ಟಿಕ್ದು ಹೂಗಳೆಲ್ಲ ಸಿಗುತ್ತಲ್ಲ, ಸೊ ಅದೆಲ್ಲ ನೀವು ತೊಗೊಂಬರ್ಬೋದು. ಆದಷ್ಟು ಸ್ವಲ್ಪನೇ ತೊಗೊಬನ್ನಿ. ಏನೇನು ಬೇಕು ಬೇಸಿಕ್ಕಾಗಿ ಡೆಕೋರೇಟ್ ಮಾಡ್ಕೊಳೋದಕ್ಕೆ ಈ ಹಬ್ಬ ಹರಿದಿನಗಳಲ್ಲಿ ಬೇಕಾಯ್ತವಲ್ವ, ಸೊ ಅವೇನಾದರೂ ಬೇಕಿದ್ರೆ ನೀವು ಅವನು ತೊಗೊಂಬರ್ಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮೆಡಿಸನ್. ಮೆಡಿಸನ್ ಏನಪ್ಪ ಅಂತ ಅಂದರೆ ನಿಮಗಿಲ್ಲಿ ಎಲ್ಲ ಥರದ ಮೆಡಿಸನ್ನು ಸಿಗುತ್ತೆ. ಅಂದರೆ ಬೇಸಿಕ್ಕಾಗಿ ಯಾವ ರೀತಿ ಬೇಕು ಅಂದರೆ ಬೇಸಿಕ್ ಮೆಡಿಸನ್ಸ್ಗಳಿರ್ತಾವಲ್ಲ ಅವೆಲ್ಲ ನಿಮಗೆ ಕೌಂಟರಲ್ಲೇ ಸಿಗುತ್ತೆ. ಪರ್ಟಿಕ್ಯುಲರಾಗಿ ನೀವು ಯಾವುದಾದ್ರೂ ಮೆಡಿಸ ಕೋರ್ಸ್ ಅಂದರೆ ಯಾವುದಾದ್ರೂ ಮೆಡಿಸನ್ ತೊಗೊತಿರ್ತೀರ, ತಗೊ ಕಂಟಿನ್ಯೂ ಮಾಡಬೇಕು, ಅದೆಲ್ಲ ಆ ಥರದ್ದೇನಾದರೂ ಮೆಡಿಸನ್ಗಳೇನಾದರೂ ಇದ್ದರೆ, ಈ ಟ್ಯಾಬ್ಲೆಟ್ಸ್ ಆಗಲಿ, ಸಿರಪ್ಪು ಆ ಥರದ್ದೇನಾದರೂ ಇದ್ದರೆ ನೀವು ಡಾಕ್ಟ್ರ್ ಹತ್ರ ಪ್ರಿಸ್ಕ್ರೈಬ್ ಮಾಡಿಸ್ಕೊಂಡು ತೊಗೊಂಬರ್ಬೇಕು. ವಿತೌಟ್ ಪ್ರಿಸ್ಕ್ರಿಪ್ಷನ್ನು ಅಲೋ ಮಾಡೋದಿಲ್ಲ. ಸೊ ಅದರಿಂದ ಯಾವುದೇ ಮೆಡಿಸನ್ ತೊಗೊಬಂದ್ರೂ ಪ್ರಿಸ್ಕ್ರೈಬ್ ಮಾಡಿರೋದನ್ನೇ ತೊಗೊಬನ್ನಿ.
ಅದಾದಮೇಲೆ ಮಕ್ಳುಗಳದ್ದು ಮೆಡಿಸನ್ ಆದರೆ ನೀವು ಈಗ ಜ್ವರ, ನೆಗಡಿ, ತಲೆನೋವು ಆ ಥರದ್ದೇನಾದರೂ, ಕೆಮ್ಮು ಆ ಥರದ್ದೇನಾದರೂ ಬರ್ತಿರುತ್ತಲ್ಲ, ಸೊ ಬೇಸಿಕ್ಕಾಗಿ ತೊಗೊಬಂದು ಇಟ್ಕೊಂಡು ತೊಗೊಂಡು ಇಟ್ಕೊಂಡಿರಿ. ಯಾಕೆ ಅಂತಂದರೆ ಇಲ್ಲಿ ಬಂದ ತಕ್ಷಣವೇ ಬೇರೆ ಮೆಡಿಸನ್ ಎಲ್ಲ ಹಾಕ್ತೀವಿ, ಅದು ಸಮಾಧಾನ ಆಗಲ್ಲ ನಿಮಗೆ ಅಂತ ಅಂದರೆ ನೀವು ಅದನ್ನು ಅಷ್ಟೇ ಪ್ರಿಸ್ಕ್ರೈಬ್ ಮಾಡಿಸ್ಕೊ ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಂಬಿಟ್ಟು ನೀವು ಮಕ್ಳಿಗೆ ಏನು ಮೆಡಿಸನ್ ಬೇಕೋ ಅದನ್ನು ಬರ್ಸ್ಕೊಂಬಿಟ್ಟು ತೊಗೊಂಬರ್ಬೋದು. ಸೊ ಇಲ್ಲಿ ಹೇಳಬೇಕು ಅಂತಂದರೆ ಇಲ್ಲಿ ಎಲ್ಲ ಮೆಡಿಸನ್ಗಳೂ ಸಿಗುತ್ತೆ ಎಲ್ಲದಕ್ಕೂ. ನಿಮಗೆ ಫಸ್ಟು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ತಂದು ಇಟ್ಕೊತೀವಿ ಅನ್ನೋರಾದರೆ ಮೆಡಿಸನ್ನ ತೊಗೊಂಬರ್ಬೋದು. ಮತ್ತು ಪ್ರಿಸ್ಕ್ರಿಪ್ಷನ್ ಮಾತ್ರ ಮರಿಬೇಡಿ. ಸೊ ಪ್ರಿಸ್ಕ್ರೈಬ್ಡ್ ಮೆಡಿಸನ್ನೇ ಇರಬೇಕು. ಸೊ ಎಲೆಕ್ಟ್ರಾನಿಕ್ಸ್ ನೆಕ್ಸ್ಟ್ ಐಟಮ್ಸ್ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ಸು. ಎಲೆಕ್ಟ್ರಾನಿಕ್ಸ್ ಬಂದು ನೀವು ನಿಮ್ಮದು personal laptop, mobile phone, charger ಆ ಥರದ್ದೆಲ್ಲ ತೊಗೊಂಬರ್ಬೋದು. ಹೊಸದೆಲ್ಲ ಏನು ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಎಲೆಕ್ಟ್ರಾನಿಕ್ಸ್ ಐಟಮು ಇಂಡಿಯಾ ಕಂಪೇರ್ ಮಾಡಿದ್ರೆ ಇಲ್ಲೇ ಕಮ್ಮಿ ಇರುತ್ತೆ ರೇಟ್ ಸ್ವಲ್ಪ. ಸೊ ಅದರಿಂದ ಹೊಸದೇನಾದರೂ ಬೇಕಾದರೆ ನೀವು ಇಲ್ಲೇ ಬಂದುಬಿಟ್ಟು ತೊಗೊಬೋದು. ಸೊ ಅದ್ರ ಜೊತೆಗೆ ಮಲ್ಟಿ ಟ್ರಾವೆಲರ್ ಅಡಾಪ್ಟರ್ ಅಂತ ಸಿಗುತ್ತೆ. ಸೊ ಅದನ್ನು ತೊಗೊಬನ್ನಿ, ಮಿಸ್ ಮಾಡಬೇಡಿ. ಯಾಕೆ ಅಂತ ಅಂದರೆ ನಮ್ಮದು ಇಂಡಿಯಾ ಅಡಾಪ್ಟ್ರಿಗೂ ಇಲ್ಲಿಗೂ ಪಿನ್ ಚೇಂಜ್ ಇರುತ್ತೆ. ಸೊ ಅದರಿಂದ ನೀವು ಅದನ್ನು ಒಂದು ಜೊತೆಯಲ್ಲಿ ಹಾಕ್ಕೊಂಡು ಬಂದರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಸೊ ನೋಡಿದ್ರಲ್ಲ ಯಾವ್ಯಾವುದು ಐಟಮ್ಸ್ ತೊಗೊಂಬರ್ಬೇಕು, ಯಾವ್ಯಾವುದು ತೊಗೊಬಂದಿಲ್ಲ ಅಂದ್ರೂ ನಡೆಯುತ್ತೆ ಅಂತ ಅಂದ್ಬಿಟ್ಟು. ನೀವೇನಾದರೂ ಎರಡೇ ಬ್ಯಾಗ್ಗೆ ತರ್ಬೋದಾ, ಬೇರೆ ಎಕ್ಸ್ಟ್ರಾ ಏನಾದರೂ ನಮ್ಗೆ ಬೇಕಿದ್ದರೆ ತೊಗೊಂಬರೋಕ್ಕಾಗಲ್ವಾ ಅಂತ ಏನಾದರೂ ಅಂದ್ಕೊಂಡ್ರೆ ತೊಗೊಂಬರ್ಬೋದು. ನೀವು ಒಂದ್ಸರಿ ಅದು ಏರ್ಲೈನ್ಸ್ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ. ಯಾಕೆಂದರೆ ಒಂದು ಎಕ್ಸ್ಟ್ರಾ ಬ್ಯಾಗ್ ತೊಗೊಬಂದರೆ ಒಂದಿಷ್ಟು ಅಮೌಂಟ್ ಅಂದ್ಬಿಟ್ಟು ಪೇ ಮಾಡಬೇಕಿರುತ್ತೆ. ಟೆನ್ ಕೆ ಜಿ ಇಲ್ಲ twenty three K G bag ಆ ಥರ ಏನಾದರೂ ತೊಗೊಬಂದರೆ ಇಷ್ಟು ಪೇ ಮಾಡಬೇಕಂತ ಇರುತ್ತೆ. ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ತೊಗೊಂಡು ಬರ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಐಟಮ್ಗಳನ್ನು ನಾನು ಕವರ್ ಮಾಡಿದ್ದೀನಿ. ಯಾವುದಾದ್ರೂ ಮಿಸ್ ಆಗಿದರೆ, ಮರ್ತ್ಕೊಂಡಿದ್ರೆ, ನಿಮ್ಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತಿಳ್ಕೊಂಬಿಟ್ಟು ನಿಮಗೆ ರಿಪ್ಲೈ ಮಾಡ್ತೀನಿ. ತೊಗೊಂಬರ್ಬೋದಾ ಇಲ್ವಾ ಅಂತ ಅಂದ್ಬಿಟ್ಟು ಏನು ಅಂತ ರಿಪ್ಲೈ ಮಾಡ್ತೀನಿ. ಸೊ ಇಷ್ಟು ನೋಡಿ ಇವತ್ತಿನ ವಿಡಿಯೋ. ಯಾರಾದರೂ ಮೊದಲನೇ ಟೈಮ್ ಬರೋರಾದರೆ ಅವರಿಗಾದರೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡಿದೆ. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಗಳಿಗೆ ವಿಡಿಯೋ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರಿಗೂ, ಯಾರೆಲ್ಲ ಇಲ್ಲಿಗೆ ಬರಬೇಕು ಅಂದ್ಕೊಂಡಿದ್ದಾರೆ ಅವರೆಲ್ಲರಿಗೂ ಶೇರ್ ಮಾಡಿ. ಮತ್ತು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.